Rocking star Yash ಅವರ ತಾಯಿ ಪುಷ್ಪ ಅವರಿಗೆ ಒಂದು ದೊಡ್ಡ ಶಾಕ್ ನೀಡಿದೆ ಕೋರ್ಟ್. ಹೌದು, ಬೆಳ್ಳಂಬೆಳಿಗ್ಗೆ ಜೆಸಿಬಿಯ ಒಂದು ಗರ್ಜನೆ ಶುರುವಾಗಿದೆ. ಯಶ್ ಅವರ ತಾಯಿ ಪುಷ್ಪ ಅರುಣ್ ಕುಮಾರ್ ಅವರ ಮನೆಯ ಕಾಂಪೌಂಡ್ ಧ್ವಂಸ ಆಗಿದೆ. ಹೌದು, ಹಾಸನದ ಮನೆ ಏನಿದೆ ಅಲ್ಲಿ ಅಕ್ರಮವಾಗಿ ಕಾಂಪೌಂಡ್ ಅನ್ನ ಕಟ್ಟಿಕೊಂಡಿದ್ರಂತೆ. ಸೊ ಈ ಒಂದು ವಿಚಾರವಾಗಿ ಈಗ ಸದ್ಯಕ್ಕೆ ಬೆಳಕಿಗೆ ಬಂದಿರುವಂತದ್ದು ಕಾಂಪೌಂಡ್ ಒಡೆದಾಕಿದ್ದಾರೆ ಅಂತ. ಆರಂಭಿಕ ದಿವಸಗಳಲ್ಲಿ ಮಗನ ಕನಸುಗಳಿಗೆ ಅದ್ಭುತವಾಗಿ ಪೋಷಕರು ಸಪೋರ್ಟ್ ಅನ್ನ ಮಾಡ್ತಾ ಇದ್ರು. ನ್ಯಾಷನಲ್ ಸ್ಟಾರ್ ಆಗಿದ್ದಾರೆ ಈಗ ಸದ್ಯಕ್ಕೆ Rocking star ಯಶ್ ಅವರಿಗೆ ಬಹಳ ಒಳ್ಳೆ ಒಳ್ಳೆ ಸಿನಿಮಾ ಆಫರ್ಗಳು ಬರ್ತಾ ಇದೆ. ಕೊತ್ತಲವಾಡಿ ಸಿನಿಮಾ ಪ್ರೊಡ್ಯೂಸರ್ ಆಗಿದ್ದರು Rocking star ಯಶ್ ಅವರ ತಾಯಿ ಪುಷ್ಪ ಅವರು. ಹಾಸನದ ವಿದ್ಯಾನಗರ ಬಡಾವಣೆಯಲ್ಲಿ ಯಶ್ ಅವರ ಭವ್ಯವಾದಂತಹ ಬಂಗಲೆ ಇದೆ. ಈ ಮನೆಯಲ್ಲಿ ಯಶ್ ಅವರ ತಾಯಿ ಮತ್ತು ತಂದೆ ವಾಸ ಇರ್ತಾರೆ. ಮನೆಯ ಪಕ್ಕದಲ್ಲಿಯೇ ಲಕ್ಷ್ಮಮ್ಮ ಎಂಬುವವರ ಜಾಗ ಇದೆ. ಯಶ್ಗೆ ತಲೆನೋವಾಗಿದ್ದ ಇದೇ ಜಾಗ. ಕೆಲವು ವರ್ಷಗಳ ಹಿಂದೆ ಅಷ್ಟೇ ಯಶ್ ಅವರು ಹಾಸನ್ಗೆ ಬಂದಿರ್ತಾರೆ, ಅಲ್ಲೂ ಸಹ ಮಾತನಾಡಿರ್ತಾರೆ, ನೋಡಿರ್ತೀರಾ. ಯಶ್ ಅವರ ತಾಯಿ ಈ ಜಾಗದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ರು. ಇದೇ ಹಿನ್ನೆಲೆಯಲ್ಲಿ ಪುಷ್ಪ ಅವರು ಕಾಂಪೌಂಡ್ ಹಾಕಿದ ದಿವಸದಿಂದ ಕೆರಳಿದ ಲಕ್ಷ್ಮಮ್ಮ ಅವರು ಸಿಪಿಎ ಹೋಲ್ಡರ್ ದೇವರಾಜ್ ಯಶ್ ಅವರ ತಾಯಿ ಪುಷ್ಪ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾರೆ. ಸುಮಾರು ಒಂದೂವರೆ ಸಾವಿರ ಅಡಿ ಜಾಗವನ್ನ ಒತ್ತುವರಿ ಮಾಡಿದ್ದಾರೆ ಅಂತ ಆರೋಪ ಕೂಡ ಕೇಳಿ ಬಂದಿತ್ತು. ನಂತರ ದೇವರಾಜ್ ಕೋರ್ಟ್ ಮೆಟ್ಟಿಲೇರುತ್ತಾರೆ. ಹಾಸನದ ಹಿರಿಯ ಜೆಎಂ ಎಫ್ ಸಿ ನ್ಯಾಯಾಲಯ ಹಲವು ಬಾರಿ ಸಮನ್ಸ್ ಹೊರಡಿಸಿದ್ದರೂ ಯಶ್ ಅವರ ತಾಯಿ ಕೋರ್ಟ್ಗೆ ಬರಲಿಲ್ಲ, ದಾಖಲೆಯನ್ನು ಕೂಡ ಒದಗಿಸಿರಲಿಲ್ಲ. ಹೀಗಾಗಿ ನ್ಯಾಯಾಲಯ ದೇವರಾಜ್ ಅವರ ಪರ ಆದೇಶ ನೀಡಿದೆ. ಕೋರ್ಟ್ ಆದೇಶದ ಮೇರೆಗೆ ಇಂದು ಜನವರಿ ನಾಲ್ಕು ಹಾಸನ ವಿದ್ಯಾನಗರದ ಪುಷ್ಪ ಅವರ ಮನೆ ಕಾಂಪೌಂಡ್ ಅನ್ನು ಜೆಸಿಬಿ ಮೂಲಕ ತೆರವುಗೊಳಿಸಲಾಗಿದೆ. ನ್ಯಾಯಾಲಯ ಸೂಕ್ತವಾದಂತಹ ದಾಖಲೆಯನ್ನ ಪುಷ್ಪ ಅವರು ಒದಗಿಸದ ಕಾರಣ ನಮ್ಮ ಪರ ತೀರ್ಪು ನೀಡಿದ ದೇವರಾಜ್ ಅವರು ಸಹ ಮಾತನಾಡುತ್ತಾರೆ. ನೋಡಬೇಕು Rocking star ಯಶ್ ಅವರು ಇದಕ್ಕೆ ಯಾವ ರೀತಿ ಏನಾದ್ರು ಪ್ರತಿಕ್ರಿಯೆ ಕೊಡ್ತಾರ, ಯಶ್ ಅವರ ತಾಯಿ ಪುಷ್ಪ ಅವರು ಬಂದು ಇದನ್ನ ನೋಡ್ತಾರ.